ಅಂದರೆ ನಮಗೆ ಮಂಜುಳಾ ಬಹಳ ಬಜಾರಿ ಇಮೇಜು, ಎಲ್ಲರ ಜೊತೆ ಜಗಳ ಆಡ್ತಾರೆ, ಈ ಥರದ್ದೇ ಕತೆಗಳು ನಾವು ಕೇಳಿದೀವಿ. ನಾನೇ ಸಾಕಷ್ಟು ಕತೆಗಳನ್ನು ನಿಂಗೆ ಹೇಳ್ತೀನಿ ಅಂತೇಳಿ ಅವ್ರು ಸುಮಾರು 4 ಗಂಟೆ ನನಗೆ ಮಂಜುಳಾ ಬಗ್ಗೆನೇ ಪಾರ್ವತಮ್ಮ ತುಂಬ ಹೆದರ್ಕೊಂಡ್ಬಿಟ್ಟಿದ್ರು ಮಂಜುಳಾ. ಯಾಕಂದರೆ ರಾಜ್ಕುಮಾರ್ನ ಏಕವಚನದಲ್ಲಿ ಬೈಯೋದು, ಗಲಾಟೆ ಮಾಡೋದು, ಈ ಥರ ಸೀನ್. ರಾಜ್ಕುಮಾರ್ನ ಅಂಕಲ್ ಅಂತ ಕರೀತಿದ್ದ ಏಕೈಕ ನಟಿ ಮಂಜುಳಾ.
ಹೊಡೆದು ಹೊಡೆದು ಹಾಕ್ಬಿಡ್ತೀನಿ.
ತಂದು ಕೊಡ್ತೀನಿ.
ಈ ವಿಡಿಯೋದಲ್ಲಿ ಖ್ಯಾತ ಚಿತ್ರನಟಿ ಮಂಜುಳಾ ಅವ್ರ ಬಗ್ಗೆ, ಅವರ ಚಿತ್ರ ಜೀವನದ ಬಗ್ಗೆ ಮಾತಾಡಿದ್ದಾರೆ. ಮಂಜುಳಾ ಅವರ ಬಗ್ಗೆ ಪುಸ್ತಕವನ್ನೇ ಬರೆದಿರುವ ಖ್ಯಾತ ಸಿನಿ ತಜ್ಞರಾದ NS Shridhara Murthy ಅವರು. ಬನ್ನಿ ಕೇಳೋಣ.
ನಾನು ಮಂಜುಳಾ ಎಂಬ ಎಂದೆಂದೂ ಮರೆಯದ ಹಾಡು ಈ ಪುಸ್ತಕ ಬರೆದು ಈಗ 10 ವರ್ಷದ ಮೇಲೆ ಆಯಿತು. ಈ ಪುಸ್ತಕ ರೂಪುಗೊಳ್ಳೋಕ್ಕೊಂದು ಬಹಳ ಮುಖ್ಯವಾದ ಕಾರಣ ಏನು ಅಂದರೆ, ನಾನು ಮೀನಾ ಕುಮಾರಿ ಮೇಲೆ ಒಂದು ಪುಸ್ತಕ ಓದಿದ್ದೆ ಇಂಗ್ಲೀಷ್ನಲ್ಲಿ. ಯಾರ ಬಗ್ಗೆ ಬರೀಬೇಕು ಅಂತ ಹೇಳುವಾಗ ನನಗೆ ಮಂಜುಳಾ ಬಗ್ಗೆ ಬರೀರಿ ಅಂತ ಹೇಳಿದ್ದು ಸುಧಾರಾಣಿ. ಒಂದ್ಸಲ ಅವ್ರ ಮನೇಲಿ ಕೂತು ಹಿಂಗೆ ಮಾತನಾಡುವಾಗ ಅವ್ರು ಅಂದರು, ಅಂದರೆ ನಮಗೆ ಮಂಜುಳಾ ಬಹಳ ಬಜಾರಿ ಇಮೇಜು, ಎಲ್ಲರ ಜೊತೆ ಜಗಳ ಆಡ್ತಾರೆ, ಈ ಥರದ್ದೇ ಕತೆಗಳು ನಾವು ಕೇಳಿದೀವಿ, ಅದಕ್ಕಿಂತ ಬೇರೆ ನೀವು ಮಂಜುಳಾನ ಹುಡ್ಕೋಕ್ ಸಾಧ್ಯ ಆದರೆ ನೀವು ಮಾಡಿ ಅಂತ ಹೇಳಿ. ಸೊ ನನಗದು ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅಂದರೆ ನಂಗೆ ಮಂಜುಳಾದ ಯಾರ್ದು ಕಾಂಟ್ಯಾಕ್ಟ್ ಇರಲಿಲ್ಲ, ಮಂಜುಳಾ ಅವರ ಫ್ಯಾಮಿಲಿದು. ನನಗೆ ಬಹಳ ಮಾಹಿತಿಯನ್ನು ಕೊಟ್ಟವರು ಮಂಜುಳಾ ಅವ್ರ ತಂಗಿ ಉಮಾಕಾಳಿ ಪ್ರಕಾಶ್ ಅಂತ ಹೇಳಿ, ಅವರು ಸಾಕಷ್ಟು ಮೆಸೇಜನ್ನು ಕೊಟ್ಟರು. ಆಮೇಲೆ ಅವ್ರ ಸೋದರ ಮಾವನ ಮಗ ಪರಮೇಶ್, ಆಮೇಲೆ ಅವ್ರ ಹತ್ತಿರದ ಸಂಬಂಧಿ ಶಿಲ್ಪಾ ಬಸವರಾಜ್, ಇವರು ನಂಗೆ ಸಾಕಷ್ಟು ಮಂಜುಳಾ ಹೇಗಿದ್ರು, ಎಲ್ಲಿದ್ರು, ಈ ಥರದ್ದೆಲ್ಲ ಮಾಹಿತಿಗಳನ್ನು ಕೊಟ್ಟರು. ನನ್ನ ಅದೃಷ್ಟ ಏನು ಅಂತಂದರೆ, ಮಂಜುಳಾ ಅವರ ಸಿನಿಮಾ ನಿರ್ದೇಶನ ಮಾಡಿದಂಥ CV Shivashankar, KSL Swamy, Geethapriya, Mavinakere Ranganath, Sathyu, Nagabharana ಎಲ್ಲ ಇದ್ದರು. ಅವರೆಲ್ಲರ ಹತ್ರ ಅವರವರ ಸಿನಿಮಾದಲ್ಲಿ ಮಂಜುಳಾ ಹೇಗಿದ್ರು, ಏನು ಎತ್ತ ಅನ್ನೋದನ್ನ ನನಗೆ ಮಾಹಿತಿಯನ್ನು ಕೊಟ್ಟರು. ಮತ್ತು ನಾನು ಇವತ್ತು ಇಲ್ಲ, ಅವ್ರು ಬಹಳ ಕೃತಜ್ಞತೆ ಹೇಳ್ಬೇಕಾದ್ರೆ ಪಾರ್ವತಮ್ಮ ರಾಜ್ಕುಮಾರ್. ನಾನು ಒಂದ್ಸಲ ಅವ್ರ ಮನೇಲಿ ಹೀಗೆ ಕೂತು ಮಾತನಾಡುವಾಗ ನಾನು ಮಂಜುಳಾ ಬಗ್ಗೆ ಪುಸ್ತಕ ಬರಿಬೇಕು ಅಂತ ಇದ್ದೀನಿ ಅಮ್ಮ ಅಂತ ಅಂದರೆ, ಖಂಡಿತ ಬರಿ, ಮೊದಲು ಮಾಡಬೇಕಾದ ಕೆಲಸ ಇದು, ನಾನೇ ಸಾಕಷ್ಟು ಕತೆಗಳನ್ನು ನಿಂಗೆ ಹೇಳ್ತೀನಿ ಅಂತೇಳಿ ಅವ್ರು ಸುಮಾರು 4 ಗಂಟೆ ನನಗೆ ಮಂಜುಳಾ ಬಗ್ಗೆನೇ ಪಾರ್ವತಮ್ಮ. ನಂಗೆ ಎಷ್ಟು ಪ್ರೀತಿಯಿಂದ ಪಾರ್ವತಮ್ಮ ಈ ಕತೆಗಳನ್ನು ಹೇಳಿದ್ರು ಅಂದ್ರೆ, ಅಷ್ಟು ವರ್ಷ ಆದ್ಮೇಲೆ ಕೂಡ ಅವ್ರಿಗೆ ಮಂಜುಳಾ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅನ್ನೋದು ಗೊತ್ತಾಯ್ತು. ಅದೊಂದು ಒಂಥರ ಒಂದು 4 ವರ್ಷ ನಾನು ಈ ಪುಸ್ತಕ ಕೆಲಸ ಮಾಡಿದೆ. ಮಂಜುಳಾ ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಆ ಶಾಲೆಗಳು, ಓದಿ ಸ್ಕೂಲು, ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ನಂಗೆ ಬಹಳ ಇಷ್ಟವಾದ ಸಂಗತಿ ಏನು ಅಂತಂದ್ರೆ, ಈ ಪುಸ್ತಕ ಬಿಡುಗಡೆ ಮಾಡಿದ್ದು ಮಂಜುಳಾನ ಸಿನಿಮಾಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದು CV Shivashankar ಅವರೇ. ಹಾಗಾಗಿ ಅದೊಂಥರ ಬಹಳ ಸಾರ್ಥಕವಾದ ಪ್ರಯತ್ನ ಅಂತ ಅನ್ನಿಸ್ತು. ಮಂಜುಳಾ ಬಗ್ಗೆ ನಾನು ಒಂದು 2-3 ಇನ್ಸಿಡೆನ್ಸ್ಗಳು ಈ ಪುಸ್ತಕದಲ್ಲಿ ನಾನು ಬರೆದಿರುವಂಥದ್ದು ಹೇಳ್ತೀನಿ. ಒಂದು, ಅವರು ಪ್ರಭಾತ್ ಕಂಪ್ನಿಯ ಕಲಾವಿದರು, ಮೋಹಿನಿ ಭಸ್ಮಾಸುರ ನಾಟಕದಿಂದ ಬಹಳ ಪ್ರಸಿದ್ಧರಾದವರು, ಸಿಂಡ್ರಿಲ್ಲಾ ನಾಟಕದ ಮೂಲಕ ಬಹಳ ಪ್ರಸಿದ್ಧರಾದವರು. ಅವ್ರ ತಂದೆ ಶಿವಣ್ಣ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದರು ಬಸವನಗುಡಿ ಪೊಲೀಸ್ ಸ್ಟೇಷನ್ನಲ್ಲಿ. ಅವ್ರಿಗೆ ಬಹಳ ದಿನ ಮಕ್ಕಳಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಧರ್ಮಸ್ಥಳಕ್ಕೆ ಹರಕೆ ಹೊತ್ತು ಅಲ್ಲಿ ಸೇವೆ ಸಲ್ಲಿಸಿದ್ರಿಂದ ಅವ್ರು ಮಂಜುಳಾ ಅನ್ನೋ ಹೆಸರನ್ನ ಇಟ್ಟರು. ಮತ್ತೆ ಬೇರೆ ಯಾವ ಕಲಾವಿದರ ಥರ ಮಂಜುಳಾ ತಮ್ಮ ಹೆಸರನ್ನು ಬದಲಾಯಿಸ್ಕೊಂಡಿಲ್ಲ. ಮಂಜುಳಾ ಅನ್ನೋದು ಅವರದ್ದೇ ಹೆಸರು ಅದು. ಅವ್ರು ಸಿನಿಮಾಗೆ ಬಂದಿದ್ದು ಕೂಡ ಬಹಳ ಆಕಸ್ಮಿಕನೇ. ಮನೆ ಕಟ್ಟಿ ನೋಡೋ ಸಿನಿಮಾನ CV Shivashankar ಮಾಡುವಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದ ಚಿಕ್ಕ ಹುಡುಗಿ ಮಂಜುಳಾನ ನೋಡಿ CV Shivashankar ಪಾತ್ರ ಮಾಡ್ತೀಯನಪ್ಪ ಅಂತ ಕೇಳಿದ್ರು. ಹಲವು ಷರತ್ತುಗಳನ್ನು ಹಾಕಿ ಅವರಪ್ಪ ಈ ಸಿನಿಮಾದಲ್ಲಿ ಮಾಡಿಕೊಟ್ರು. ಮನೆ ಕಟ್ಟಿ ನೋಡು ಉದಯ್ ಕುಮಾರ್ ಅವರ ಮಗಳ ಪಾತ್ರದಲ್ಲಿ ಮಂಜುಳಾ ಇದ್ರು. ಸೊ ಒಂದು ಟೇಕ್ ಅದು ಸುಮಾರು 150 ಅಡಿ ಟೇಕ್ ಅದು ಡೈಲಾಗ್ ಒಂದೇ ಟೇಕಿಗೆ ಓಕೆ ಆಯಿತು. ನಂಗೆ ಶಿವಶಂಕರ್ ಇನ್ಸಿಡೆನ್ಸ್ ಹೇಳುವಾಗ ಹೇಳೋರು, ಆ ಒಂದು ಟೇಕಲ್ಲಿ ಓಕೆ ಆದಾಗಲೂ ಅವಳು ತಪ್ಪಿದ್ಲು, ಆದರೆ ಅಲ್ಲಿ ಒಂದು ಸ್ವಯಂ ಸ್ಫೂರ್ತಿಯಿಂದ ಒಂದು ಡೈಲಾಗ್ ಸೇರಿಸ್ಕೊಂಡು ಒಂದು ಕಂಪ್ಲೀಟ್ ಮಾಡಿದ್ಲು. ನಂಗೆ ಇವಳು ದೊಡ್ಡ ಕಲಾವಿದೆ ಆಗ್ತಾಳೆ, ಯಾಕೆ ಅಂತಂದ್ರೆ ಆ ಸಿಚುವೇಶನ್ಗೆ ಬೇಕಾದ್ರೆ ಡೈಲಾಗ್ ಕ್ರಿಯೇಟ್ ಮಾಡ್ಕೊಳಕ್ ಅವಳಿಗೆ ಬರುತ್ತೆ, 12 ವರ್ಷದ ಹುಡುಗಿಗೆ ಬರುತ್ತೆ.
ಸೊಂಟಕ್ಕೆ ಟವಲ್ ಕಟ್ಟಿಕೊಂಡು, ಕೈಯಲ್ಲಿ ಸೌಟ್ ಇಟ್ಕೊಂಡು, ನಾನೇ ಭೀಮ ನಾನೇ ಅರ್ಜುನ ಅನ್ಕೊಂಡು.
ಮನೆ ಕಟ್ಟಿ ನೋಡು ಸಿನಿಮಾ ಆದ್ಮೇಲೆ ಪದವೀಧರದಲ್ಲೂ ಕೂಡ ಮಂಜುಳಾ ಪಾತ್ರ ಮಾಡಿದ್ರು. ಇದಾದ್ಮೇಲೆ MR Vitthal ಎರಡು ಮುಖ ಸಿನಿಮಾ ಮಾಡುವಾಗ ಮಂಜುಳಾನ ಜಯಂತಿಯ ತಂಗಿ ಪಾತ್ರದಲ್ಲಿ ಆಯ್ಕೆ ಮಾಡಿಕೊಂಡ್ರು. ಗುಬ್ಬಿ ಕಂಪನಿ ಜೊತೆಗೆ MR Manjula ಅವರಿಗೆ ಒಂದು ಒಡನಾಟ ಬೆಳೆಯೋದಕ್ಕೆ ಶುರುವಾಯಿತು. ಸೀತಾ ಪರಿತ್ಯಾಗ ಗುಬ್ಬಿ ಕಂಪನಿಯ ಬಹಳ ದೊಡ್ಡ ನಾಟಕ. ಟೌನ್ ಹಾಲ್ನಲ್ಲಿ ಒಂದು ನಾಟಕ ಸೀತೆಯ ಪಾತ್ರನ ಮಂಜುಳಾ ಮಾಡಿದ್ರು. ಅವರು ನಾಟಕ ಮುಗಿಸಿ ಗ್ರೀನ್ ಹೌಸಿಗೆ ವಾಪಸ್ ಬಣ್ಣ ತೆಗಿಬೇಕು ಅಂತ ಬಂದರೆ ಎಲ್ಲ ಗಜು ಗುಜು ಗುಜು ಶಬ್ದ ಶುರುವಾಯಿತು. ಸೊ ಏನು ಅಂತ ನೋಡಿದ್ರೆ ರಾಜ್ಕುಮಾರ್ ಅವರು ಬಂದಿದ್ರು. ಮಂಜುಳಾ ಅಲ್ಲಿವರೆಗೂ ರಾಜ್ಕುಮಾರ್ ಹೆಸರು ಅವ್ರು ಯಾರು ಅಂತ ಗೊತ್ತಿದ್ರು, ಬಟ್ ಹತ್ರದಿಂದ ರಾಜ್ಕುಮಾರ್ ಯಾವತ್ತೂ ನೋಡಿರ್ಲಿಲ್ಲ. ಅವ್ರಿಗೆ ಅದನ್ನ ನಂಬಬೇಕೋ ಇಲ್ವೇ ಅಂತ ಗೊತ್ತಾಗ್ಲಿಲ್ಲ. ಉದ್ದಕ್ಕೆ ನಮಸ್ಕಾರ ಮಾಡ್ಬಿಟ್ರು. ರಾಜ್ಕುಮಾರ್ ಹೇಳಿದ್ರು, ನಮ್ಮ ಸಿನಿಮಾದಲ್ಲಿ ಪಾತ್ರ ಮಾಡ್ತೀನಿ ನೀನು ಅಂತ, ಅದಕ್ಕಿಂತ ಭಾಗ್ಯ ಇನ್ನೇನಿದೆ ಅಂತ. ಹೀಗೆ 3.5 ವಜ್ರಗಳು ಸಿನಿಮಾಕ್ಕೆ ಮಂಜುಳಾ ಬಂದರು. ಇಲ್ಲಿಂದ 6 ಸಿನಿಮಾಗಳಿಗೆ ಅವರು ರಾಜ್ಕುಮಾರ್ಗೆ ನಾಯಕಿಯಾದರು. ಎಸ್ಪೆಷಲಿ ಎರಡು ಕನಸು ಸಿನಿಮಾಕ್ಕೆ ಅವ್ರನ್ನ ನಾಯಕಿಯಾಗಿ ಆಯ್ಕೆ ಮಾಡುವಾಗ ಮೊದಲು ಒಂದು ಪಗಡೆ ಸೀನು ಬಾಲಕೃಷ್ಣನ್ ಜೊತೆಗೆ, ಅಲ್ಲಿಂದ ಅದು ಆಗತ್ತೆ. ಅಲ್ಲಿ ರಾಜ್ಕುಮಾರ್ದೇನು ರೋಲ್ ಇಲ್ಲ, ಅವರು ವಾಪಸ್ ಹೊರಟಿದ್ರು. ಅದು ಟೇಕ್ ಸರಿ ಬರ್ತಿರ್ಲಿಲ್ಲ, ಯಾಕಂದ್ರೆ ಮಂಜುಳಾ ಇದುವರೆಗೂ ಮಾಡಿದ ಡೈರೆಕ್ಟರ್ ರೀತಿ ಬೇರೆ, ದೊರೆ ಭಗವಾನ್ ಅವರ ರೀತಿ ಬೇರೆ.
ಅವರು ತುಂಬ ಯಾಕೆ ಚಿಕ್ಕ ಹುಡುಗಿನೆಲ್ಲ ಕರ್ಕೊಂಬಂದು ನಮ್ಮ ಪ್ರಾಣ ಈ ಥರ ಎಲ್ಲ ಗಲಾಟೆ ಮಾಡ್ತಾಯಿದ್ರು. ಪಾರ್ವತಮ್ಮ ಹೇಳಿದ್ರು ರಾಜ್ಕುಮಾರ್ಗೆ, ಎಲ್ಲ ಹುಡುಗಿ ಹೆದರ್ಕೊಂಡಿದ್ದಾಳೆ, ನಾವು ಒಂಚೂರು ಇರೋಣ, ಇದ್ದು ಮಾಡೋಣ ಅಂತ ಹೇಳಿ ಅವರು ಪಾರ್ವತಮ್ಮ ಮಂಜುಳನ್ ಕರೆದು, ಇಲ್ಲ ಹೆದರ್ಕೋಬೇಡಮ್ಮ, ನೀನು ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ. ಆ ಸೀನು ತುಂಬ ಅದ್ಭುತವಾಗಿ ಬಂತು ಆ ಸೀನ್. ಆಮೇಲೆ ಎರಡು ಕನಸು ಪಾರ್ವತಮ್ಮನವರ ಕನಸು ಆ್ಯಕ್ಚುಲಿ, ಎರಡು ಕನಸು ಸಿನಿಮಾ. ಹೀಗಾಗಿ ಅವ್ರು ಮಂಜುಳಾನ ತುಂಬ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಅದರಲ್ಲೊಂದು ಸೀನ್ ಇದೆ ಕೊನೆಗೆ. ಅವರು ಮದುವೆ ಆಗಿ ಅವಳ ಗಂಡನ ಜೊತೆ ಸುಖವಾಗಿರ್ತಾಳೆ, ಇದ್ದಕ್ಕಿದ್ದಂಗೆ ರಾಜ್ಕುಮಾರ್ ಬಂದ್ಬಿಡ್ತಾರೆ. ಆ ರಾಜ್ಕುಮಾರ್ ನೋಡಿದಾಗ ಅವಳ ಮನಸ್ಸಲ್ಲಿ ಒಂದು 10 ಫೀಲಿಂಗ್ ಬರಬೇಕು. ಒಂದು, ಇಷ್ಟು ದಿನ ಆದ್ಮೇಲೆ ನೋಡ್ತಾ ಇದ್ದೀನಲ್ಲ ಅನ್ನೋ ಸಂತೋಷ ಇರಬೇಕು, ಗಂಡನಿಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅನ್ನೋ ಭಯ ಇರಬೇಕು, ಆತಂಕ ಇರಬೇಕು, ಒಂದು ನಾಚಿಕೆ ಇರಬೇಕು, ಒಂದು ತುಂಟತನ ಇರಬೇಕು. ಇಷ್ಟು ಫೀಲಿಂಗನ್ನು ಪಾರ್ವತಮ್ಮ ಮಂಜುಳನ್ನ ಕರೆದು ಹೇಳಿದ್ರು, ನೋಡಮ್ಮ ಇದಿಷ್ಟು ಎಕ್ಸ್ಪ್ರೆಷನ್ ನಂಗೆ ಬೇಕು, ಇದನ್ನು ಕೊಟ್ಟರೆ ಈ ಸಿನಿಮಾ 100 ಡೇಸ್ ಖಂಡಿತ ಓಡುತ್ತೆ ಇದು ಅಂತ. ನಿಮ್ಗೆ ಆ ಸಿನಿಮಾ ನೋಡಿದ್ರೆ ಗೊತ್ತಿದೆ, ಮಂಜುಳ ಅಷ್ಟು ಎಕ್ಸ್ಪ್ರೆಷನನ್ನು ಕೊಟ್ಟರು. ಅವತ್ತು ರಾತ್ರಿ ಮಂಜುಳಾಗೆ ಪಾರ್ವತಮ್ಮ ಇದನ್ನು ಹೇಳಿದ್ರು, ನಾನು ಫೋನ್ ಮಾಡಿ ಹೇಳಿದ್ರು, ಇಲ್ಲಮ್ಮ ಈ ಸಿನಿಮಾ ಗೆಲ್ಸಿದ್ಯಾ ನೀನು ಹೇಳಿ. ನನಗೆ ಈ ಇನ್ಸಿಡೆನ್ಸ್ನ ಬಾಲಕೃಷ್ಣ ಅವರು ಹೇಳಿದರು. ಈ ಥರದಲ್ಲಿ ಅವರು ಬಂದರು. ಇದಾದ ಮೇಲೆ ನಿಮಗೆ ಸಂಪತ್ತಿಗೆ ಸವಾಲ್ ಸಿನಿಮಾಗೆ ಬಂದಾಗ ಬಹಳ ಜನಕ್ಕೆ ಇವಳು ಸಂಪತ್ತಿಗೆ ಸವಾಲ್, ಯಾಕಂದ್ರೆ ಮಂಜುಳ ಮೂಲತಃ ಬಹಳ ಜನ ಗಂಡು ಬೀರಿ ಅಲ್ಲ, ಅವ್ರ ಸ್ವಭಾವತಃ ಬಹಳ ಸೌಮ್ಯವಾಗಿರ್ತಕ್ಕಂಥವ್ರು. ಪಾರ್ವತಮ್ಮನವರಿಗೆ ಒಂದು ದೊಡ್ಡ ನಂಬಿಕೆ, ಇಲ್ಲ ಇವರು ಮಾಡಕ್ ಸಾಧ್ಯ ಅಂತ ಹೇಳಿ. ರಾಜ್ಕುಮಾರ್ ಅಂದ್ರು ಪಾಪ ಚಿಕ್ಕ ಹುಡುಗಿ ಹಂಗೆಲ್ಲ ಮಾಡಕ್ ಸಾಧ್ಯವ ಅವಳು ಅಂತೇಳಿ. ಯಾಕಂದ್ರೆ ಅದಕ್ಕೆ ನೀವು ಭಾರತಿ ಜಯಂತಿ ಈ ಥರದ ಕಲಾವಿದರನ್ನು ಹುಡುಕ್ತಾ ಇದ್ದ ಕಾಲ, ಪಾರ್ವತಮ್ಮನವರು ಹಠದಿಂದಲಾಗೆ ಸಂಪತ್ತಿಗೆ ಸವಾಲಿಗೆ ಮಂಜುಳಾ ಬಂದಿದ್ದು. ತುಂಬ ಹೆದರ್ಕೊಂಡ್ಬಿಟ್ಟಿದ್ರು ಮಂಜುಳಾ, ಯಾಕಂದ್ರೆ ರಾಜ್ಕುಮಾರ್ನ ಏಕವಚನದಲ್ಲಿ ಬೈಯೋದು, ಗಲಾಟೆ ಮಾಡೋದು, ಈ ಥರ ಸೀನ್ಗಳೆಲ್ಲ ಇದೆ. ತುಂಬ ಅದ್ಭುತವಾಗಿ ಆ ಸಿನಿಮಾ ಮಾಡಿದ್ರಿಂದ ಅದೊಂಥರ ಮಂಜುಳಾ ಅವರ ರೋಲ್ ಆಗೋಯ್ತು. ಸೊ ಮಂಜುಳಾ ಒಂದ್ ಕಡೆ ಹೇಳ್ಕೊಂಡಿದ್ದಾರೆ ಅಂತರ, ಅಂದ್ರೆ ಆ ಥರದ ಇಮೇಜ್ಗೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಕಾಲಕ್ಕೆ ನಂಗೆ ಬೆಸಿಗೆ ಸಿಕ್ತು ಅಂತ. ಸೊ ಬೆಸಿಗೆ ಇವರಿಗೊಂಥರ ಬೇರೆ ಥರದ ಮಾಡೆಲನ್ನ ಕೊಡ್ತು ಅವ್ರಿಗೆ. ಗೀತಾಪ್ರಿಯ ಅವರು ಕೂಡ ತುಂಬ ಬೇರೆ ಬೇರೆಯವ್ರನ್ನ ಆಯ್ಕೆ ಮಾಡಿ, ಕಲ್ಪನಾ ಅವ್ರು ಗೀತಾಪ್ರಿಯ ಅವರು ಮೊದಲನೇ ಆಯ್ಕೆಯಾಗಿದ್ದು ಬೆಸಿಗೆ ಸಿನಿಮಾಕ್ಕೆ. ಅಷ್ಟೊತ್ತಿಗೆ ಕಲ್ಪನಾ ಅವ್ರ ಕೈಯಲ್ಲಿ 5-6 ಸಿನಿಮಾಗಳಿತ್ತು, ಮಾಡೋಕ್ಕಾಗಲ್ಲ ಅಂದಾಗ ಕಲ್ಪನಾ ಅವರೇ ಮಂಜುಳಾ ಹೆಸರನ್ನ ಕೇಳ್ತಾರೆ. ಎಲ್ಲ ನಿಮಗೆ ಅವರು ಇಲ್ಲ, ಅವರು ಅಷ್ಟೊತ್ತಿಗೆ ಸಂಪತ್ತಿಗೆ ಸವಾಲೆಲ್ಲ ಮಾಡಿದ್ರಿಂದ ಅವಳು ಮಾಡ್ತಾಳ ಅಂದ್ರೆ, ಇಲ್ಲ ನಾನು ಎರಡು ಕನಸಲ್ಲಿ ಅವರ ಆ್ಯಕ್ಟಿಂಗನ್ನು ಹತ್ತಿರದಿಂದ ನೋಡಿದ್ದೀನಿ, ನೀವು ಬಯಸೋ ಪಾತ್ರಕ್ಕೆ ಅವಳು ನ್ಯಾಯ ಒದಗಿಸ್ತಾಳೆ ಅಂತೇಳಿ. ಸೊ ಗೀತಪ್ರಿಯ ಅದನ್ನ ಹೇಳೋರು. ಅಂದರೆ ಎಷ್ಟು ಆ ಪಾತ್ರವನ್ನು ಆವಾಹಿಸಿದ್ರು ಅಂದರೆ ಒಂದು ಭಾವನಾತ್ಮಕ ಸನ್ನಿವೇಶ ನಿಜವಾಗ್ಲೂ ಅವಳು ತಲೆ ತಿರುಗಿ ಬಿದ್ದುಬಿಟ್ಟಿದ್ಲು ಅವಳು ಮಂಜುಳಾ. ಅಷ್ಟು ಅದ್ಭುತವಾಗಿ ಆ ಸಿನಿಮಾನ ಮಾಡಿದ್ರು ಅಂತ ಹೇಳಿ. ನಿಜ ಆಗಿದ್ರೆ ನಾವು ನೀನನ್ನ ಗೆಲ್ಲಲಾರೆ ಮಂಜುಳಾನ ಕರಿತಾನೆ ಇರಲಿಲ್ಲ ನಮ್ಮ ನಡುವೆ. ರಾಜ್ಕುಮಾರ್ನ ಅಂಕಲ್ ಅಂತ ಕರೀತಿದ್ದ ಏಕೈಕ ನಟಿ ಮಂಜುಳಾ ಒಬ್ರೇನೆ. ಇನ್ನು ಸಿನಿಮಾ ಮುಂದಲ್ಲಿ ಅವಳು ರಾಮ ರಾಮ ಅಂತ ಕೂಗ್ಬೇಕು. ಇವರು ಮಂಜುಳಾ ಹಾರ್ಬಿಟ್ಟು ಅಂಕಲ್ ಅಂಕಲ್ ಅಂತ ಕೂಗ್ತಾ ಇದ್ರು. ರಾಜ್ಕುಮಾರೇ ಜಂಪ್ ಮಾಡಿ ಅವ್ರನ್ನ ಕಾಪಾಡ್ಬಿಟ್ಟು, ಈ ಗಂಡ ಹೆಂಡತಿ ನಾನು ನೀನು ಅಂತ ಕರ್ಕೊಳ್ಳೋದು ಅವಾಗೊಂಥರ ಹೊಸ ತರ. ಅಂದ್ರೆ ಅವರು ಕೊನೆಗೂ ಬಯಸಿದ್ದು ಒಂದು ಹಿಡಿಯ ಪ್ರೀತಿಗಾಗಿ. ಅದು ಅವ್ರಿಗೆ ಕೊನೆವರೆಗೂ ಮರೀಚಿಕೆಯಾಗಿ ಉಳಿತು. ಅವರ ಸ್ವಂತ ಕುಟುಂಬದಿಂದ ಸಿಕ್ಲಿಲ್ಲ, ಗಂಡನಿಂದಲೇ. ಕೊನೆಗೆ ಅವ್ರ ಸಾವು ಹೇಗಾಯ್ತು ಅನ್ನೋದು ಬಹಳ ದೊಡ್ಡ ನಿಗೂಢನೆ.
KALACHANDANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.